ಎಲ್ಲರಿಗೂ ನಮಸ್ಕಾರ. ಲೇಖಕ ಬಳಗದ ಎಲ್ಲ ಸಖಿಯರಿಗೂ ಇಂದಿನ ಪ್ರಬಂಧ ಮಂಡನೆಯ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಶ್ರೀಮತಿ ಜಯಶ್ರೀ ರಾಜ್ ರವರ ಪರಿಚಯವನ್ನು ನಿಮ್ಮ ಮುಂದೆ ಇಡಲು ಬಯಸುತ್ತೇನೆ. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನವರಾದ ಇವರು ಪ್ರಸ್ತುತ ಬೆಂಗಳೂರಿನ ವಿಜಯನಗರದಲ್ಲಿ ನೆಲೆಸಿದ್ದಾರೆ. ತಮ್ಮನ್ನು ಬೆಂಗಳೂರಿನ ಸೊಸೆ ಎಂದೇ ಕರೆದುಕೊಳ್ಳುವ ಇವರು ಒಬ್ಬ ಆದರ್ಶ ಶಿಕ್ಷಕಿ ಹಾಗೂ ಪ್ರತಿಭಾವಂತ ಸಾಹಿತಿ. ಹೀಗೆ ವೃತ್ತಿ ಪ್ರವೃತ್ತಿಗಳನ್ನು ಸಮತೋಲನ ಮಾಡಿಕೊಂಡು ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಇವರು ಹಲವಾರು ಪ್ರಶಸ್ತಿಗಳಿಗೂ ಭಾಜನರಾಗಿದ್ದಾರೆ. ಇವರ ಚೊಚ್ಚಲ ಕೃತಿ ಸವೆದ ದಾರಿಯ ಮುಂದೆ ಸೂರ್ಯ ಎಂಬ ಕವನ ಸಂಕಲನ, ಎರಡನೇ ಕೃತಿ ಶಾಲಾ ಮಕ್ಕಳಿಗಾಗಿ ಸುಭಾಷಿತಗಳ ಸಂಗ್ರಹದ ಕೈಪಿಡಿ ಜ್ಞಾನದೀಪ, ಮೂರನೇ ಕೃತಿ ಚಿತ್ತಾರ ಮಕ್ಕಳ ಕವನ ಸಂಕಲನವಾಗಿದ್ದು ಕಾಸರಗೋಡು ಕಾವ್ಯ ಪ್ರಶಸ್ತಿಗೆ ಭಾಜನವಾಗಿದೆ. ನಾಲ್ಕನೇ ಕೃತಿ ಕೆಂಡಸಂಪಿಗೆ ಕವನ ಸಂಕಲನ, ಇದಕ್ಕೆ ಶ್ರೀರಾಮ್ ಕೆ ಹನುಮಂತಯ್ಯ ಮತ್ತು ಹೆಬ್ಬಗೋಡಿ ಗೋಪಾಲ ಗೋಪಾಲಪ್ಪ ದತ್ತಿ ಪ್ರಶಸ್ತಿಗೆ ಇದು ಭಾಜನವಾಗಿದೆ. ಇವರ ಐದನೇ ಕೃತಿ ಯದ್ಭಾವಂ ತದ್ಭವತಿ, ಇದೊಂದು ವ್ಯಕ್ತಿತ್ವ ವಿಕಸನ ಲೇಖನ ಮಾಲಿಕೆಯಾಗಿದೆ. ಹೀಗೆ ಒಬ್ಬ ಸಾಹಿತಿಯಾಗಿ ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯನ್ನು ನೀಡಿರುವುದೇ ಅಲ್ಲದೆ ವೃತ್ತಿಯಿಂದ ಶಿಕ್ಷಕಿಯಾದ ಇವರು ಸಹಜವಾಗಿಯೇ ಉತ್ತಮ ವಾಗ್ಮಿಯೂ ಆಗಿದ್ದಾರೆ. ಪ್ರಸ್ತುತ ಕ್ರೈಸ್ಟ್ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದು, ಆಕಾಶವಾಣಿ ಹಾಗೂ ಹತ್ತು ಹಲವಾರು ಕಾರ್ಯಕ್ರಮಗಳಿಗೆ ಮುಖ್ಯ ಅತಿಥಿಯಾಗಿ ಮತ್ತು ಉಪನ್ಯಾಸಕಿಯಾಗಿ ಹೋಗಿರುತ್ತಾರೆ. ಮೈಸೂರಿನಲ್ಲಿ ನಡೆದ ಎಂಬತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯಲ್ಲಿ ಕವನ ವಾಚನ, ಎರಡು ಸಾವಿರದ ಹದಿನಾಲ್ಕ ಹದಿನಾಲ್ಕರ ಮೈಸೂರು ದಸರಾದ ಬಹುಭಾಷಾ ಕವಿಗೋಷ್ಠಿಯಲ್ಲಿ ಕೊಂಕಣಿ ಕವನ ವಾಚನ, ಹೀಗೆ ಹಲವಾರು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಕವಿಗೋಷ್ಠಿಗಳಲ್ಲಿ ಕವನ ವಾಚನ ಮಾಡಿರುತ್ತಾರೆ. ಪ್ರಸ್ತುತ ತಾವು ಕಾರ್ಯನಿರ್ವಹಿಸುತ್ತಿರುವ ಶಾಲೆಯಲ್ಲಿ ಸಂಸ್ಥೆಯ ವತಿಯಿಂದ Christ award two thousand twenty ಟ್ವೆಂಟಿಯನ್ನು ತಮ್ಮ ಮುಡಿಗೇರಿಸಿಕೊಂಡಿರುತ್ತಾರೆ. ಸಮಾಜ ಸೇವೆಯಲ್ಲೂ ತಮ್ಮನ್ನು ಗುರುತಿಸಿಕೊಂಡಿರುವ ಇವರು ಲಾಕ್ಡೌನ್ ಸಮಯದಲ್ಲಿ ಕೊರೋನಾ ಜಾಗೃತಿ ಹಾಗೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದರಿಂದ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಅಕ್ಟೋಬರ್ ಎರಡರಂದು ಸನ್ಮಾನಿಸಲಾಗಿದೆ ಇವರನ್ನು. ಈ ವರ್ಷ ಇವರ ಮೊಗಹೊತ್ತ ಭಾವ ಕವನ ಸಂಕಲನ ಪ್ರಕಟವಾಗಿದೆ. ನೂರೆಂಟು ವಚನಗಳು ಎಂಬ ಆಧುನಿಕ ವಚನ ಸಂಕಲನ ಹಾಗೂ ಮತ್ತೆರಡು ಲೇಖನ ಮಾಲಿಕೆ ಹಾಗೂ ಕಥಾ ಸಂಕಲನವೂ ಪ್ರಕಟಗೊಳ್ಳಲಿದೆ.
ಮಲ್ಲೇಶ್ವರಂನ ರೋಟರಿ ಸಂಸ್ಥೆಯಿಂದ ಈ ವರ್ಷದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಹಾಗೂ ಎಕ್ಸೈಡ್ ಇನ್ಶೂರೆನ್ಸ್ ಕಂಪನಿಯಿಂದ ನೀಡುವ ಉತ್ತಮ ಶಿಕ್ಷಕ ಸೇವಾ ಧುರೀಣ ಪ್ರಶಸ್ತಿ ಪಡೆದಿರುತ್ತಾರೆ. ಹೀಗೆ ಶಿಕ್ಷಕಿಯಾಗಿ, ಸಾಹಿತಿಯಾಗಿ, ವಾಗ್ಮಿಯಾಗಿ ಗುರುತಿಸಿಕೊಂಡಿರುವ ಗೆಳತಿ ಜಯಶ್ರೀ ರಾಜ್ರವರು ಈ ದಿನ ತ್ರಿವೇಣಿಯವರ ಸಾಮಾಜಿಕ ಕಾದಂಬರಿಗಳು ಕುರಿತು ಪ್ರಬಂಧ ಮಂಡನೆ ಮಾಡುತ್ತಿದ್ದು, ನಾವೆಲ್ಲ ಅವರ ಮಾತಿಗಾಗಿ ಕಾತುರದಿಂದ ಕಾಯುತ್ತಿದ್ದೇವೆ. ತಮಗೆ ಸ್ವಾಗತ ಮೇಡಮ್. ಇಂತಹ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟ ಶ್ರೀಮತಿ ಶೈಲಜಾ ಮೇಡಮ್ರವರಿಗೆ ನಾನು ಚಿರಋಣಿ ಎಂದು ಹೇಳುತ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ವಂದನೆಗಳು.